ಯಾವಾಗ ಅಂತಂದ್ರೆ ಯಾರಾದ್ರೂ ಏನಾದ್ರೂ ಇಲ್ಲಿ ಮಾಡಿ ಬಿಟ್ಟೋದಂತ ನಂತರ ನೆನಪು ಮಾಡ್ಕೊಳ್ಳೋದು ಬಹಳ ಕಡಿಮೆ. ಹಾಗಾಗಿ ಇಡೀ ರಾಜ್ಯ ಅಲ್ಲ, ಇಡೀ ದೇಶ, ಹೊರದೇಶಗಳು ಕೂಡ ಬಾಲಗಂಗಾಧರ ಸ್ವಾಮೀಜಿಯವರು, ಬಾಲಗಂಗಾಧರ ಸ್ವಾಮೀಜಿಯವರ ಟ್ರಸ್ಟ್ ಅಂತಂದ್ರೆ ಎಂಟೈರ್ ದೇಶಕ್ಕೆ ಗೊತ್ತು, ಪ್ರತಿಯೊಂದು ದೇಶಕ್ಕೆ ಗೊತ್ತು. ಯಾಕೆ ಅಂತಂದ್ರೆ ಒಂದು ಸರ್ಕಾರ ರಾಜ್ಯನ ಆಳುತ್ತೆ, ಒಬ್ಬ ವ್ಯಕ್ತಿ ಇಡೀ ದೇಶದಲ್ಲಿ ಅವ್ರು ಮಾಡ್ತಿರ್ತಕ್ಕಂಥ, ಅವ್ರು ಇಟ್ಟಿರ್ತಕ್ಕಂಥ ಒಂದು ಇಟ್ಟಿಗೆ ಅಲ್ಲಿ ಪ್ರಭಾವವಾಗಿ ಪ್ರತಿಯೊಂದು ದೇಶದಲ್ಲಿ ಬೆಳೆಯುತ್ತೆ. ಹಾಗೆ ಇಲ್ಲಿ ನಮ್ಮ ರಾಜ್ಯದಲ್ಲಿ ನನ್ನ ಸ್ನೇಹಿತರು ಹೇಳಿದ್ರು, ರಾಂಪುರ್ ನಾಗೇಶ್ ಅವರು, ಜಾತಿ ಅನ್ನೋದಕ್ಕಿಂತ ಹೆಚ್ಚು ಹೊತ್ತಾಗಿ ನಾನೇ ಕೂಡ ನಿದರ್ಶನ. ಸುಮಾರು ಒಂದು ಆರೇಳು ಬೇರೆ ಜಾತಿಗಳಿಗೆ ನಮ್ಮ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ನಾನೇ ಕೂಡ ಸ್ವಾಮೀಜಿಯವ್ರನ್ನ ರಿಕ್ವೆಸ್ಟ್ ಮಾಡಿ ಪ್ರತಿಯೊಬ್ಬರು ಕೂಡ ಜಾತಿ ಭೇದ ಮರೆತು ಅವರು ಎಲ್ಲ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಅಲ್ಲಿ ಎಲ್ಲ ತರದ ಸೌಲಭ್ಯಗಳನ್ನು ಕೊಟ್ಟು ಒಂದು ವಿದ್ಯಾದಾನ ಅನ್ನೋದು ಬಹಳ ದೊಡ್ಡದು. ಆ ಒಂದು ಧ್ಯಾನ ತ್ಯಾಗ ಅಂತ ಮಾಡಿದಂತ ಒಂದು ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವ್ರನ್ನ ಇವತ್ತು ನೆನಪು ಮಾಡ್ಕೊಳ್ತಾ ಇರೋದು ನಮ್ಗೆ ಒಂದು ಪುಣ್ಯ. ಯಾಕೆಂದ್ರೆ ಅಲ್ಲೇ ನೋಡಿ ಸತತವಾಗಿ ಹನ್ನೆರಡು ವರ್ಷದಿಂದ ಇದೇ ಒಂದು ಭಕ್ತಿಪೂರ್ವಕವಾಗಿ ಮಾಡ್ಕೊಂಡು ಬರ್ತಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ಈ ಹಿಂದೆ ನಾಟಕ ಎಲ್ಲ ಮಾಡ್ತಾ ಇದ್ರು ರಾತ್ರಿ ಎಲ್ಲ ಪಾಪ ಸ್ವಾಮೀಜಿಯವ್ರು ನೆನಪಿಸ್ಕೊಂಡು. ಯಾವಾಗಲೂ ಹಳೆದನ್ನ ನಾವು ಮರಿಬಾರ್ದು. ಹನ್ನೆರಡು ವರ್ಷ ಒಂದು ಕಾರ್ಯಕ್ರಮ ಮಾಡೋದು ಅಷ್ಟು ಈಸಿ ಅಲ್ಲ. ಪ್ರತಿಯೊಂದು ಸಂದರ್ಭದಲ್ಲೂ ಯಾರು ಬೇಕಾದ್ರೂ ಅಲ್ಲಿ ಪಟಾಕಿ ತಗೊಂಡು ಒಂದು ಸಂದ ಒಂದು ಫಂಕ್ಷನ್ ಮಾಡಿರ್ತಾರೆ. ಹನ್ನೆರಡು ವರ್ಷದಿಂದ ಒಂದು ಸ್ವಾಮೀಜಿ ಫಂಕ್ಷನ್ನ ನಿಷ್ಠೆಯಿಂದ ಎಲ್ರಿಗೂ ನೆನಪು ಮಾಡಿಕೊಡುವಂತ ಕಾರ್ಯಕ್ರಮನ ಮಾಡ್ತಾ ಬರ್ತಾ ಇದ್ದಾರೆ. ಅಮ್ಮಗೌಡರು, ಭಗವಂತ ಮತ್ತೆ ಸ್ವಾಮೀಜಿಯವರು ಖಂಡಿತವಾಗ್ಲೂ ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ. ಹಾಗೆ ನಮ್ಮೆಲ್ಲ ಕರೆಸಿ ನಾನು ಹನ್ನೆರಡು ವರ್ಷದಿಂದ ಹೆಚ್ಚು ಕಡಿಮೆ ಒಂದು ಒಂಬತ್ತು ಹತ್ತು ವರ್ಷ ಅಂತ ಬಂದಿದ್ದೀನಿ ಈ ವೇದಿಕೆಗೆ. ಅವ್ರಿಗೆ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲೂ ಕುಸುಮಾಕ್ ಅವರಾಗ್ಲಿ, ನಮ್ಮ ಹನುಮಂತರಾಯಪ್ಪರ ಬಗ್ಗೆ ಏನು ಹೇಳಂಗಿಲ್ಲ. ಯಾಕೆಂದ್ರೆ ಇಡೀ ಕಾನ್ಸ್ಟಿಟ್ಯೂನ್ಸಿಲಿ ರಾಜಕಾರಣ ಹೊರತುಪಡಿಸಿಯೂ ಕೂಡ ಅವರು ಪ್ರತಿ ಸತಿನೂ ಯಾವುದೇ ಪಕ್ಷ, ಯಾವುದೇ ಜನ, ಯಾವುದೇ ಜಾತಿ ಅವ್ರ ಮನೇಲಿ ಹುಡ್ಕೊಂಡು ಹೋದ್ರು ಕೂಡ ಅವ್ರಿಗೆ ಸ್ಪಂದಿಸಂತ ಕಾರ್ಯಕ್ರಮ ಆಗ್ತಾನೆ ಇರುತ್ತೆ ಮನೆಯಿಂದ. ಹಾಗಾಗಿ ಕುಸುಮತ್ ಅವರು ಕೂಡ ಈಗಾಗಲೇ ತಮಗೆಲ್ಲ ಗೊತ್ತಿರ್ಬೇಕು, ಈಗ ಹೇಳ್ತಾ ಇದ್ರು ಒಬ್ರು ಸಿಂಗರ್ ಗಾಯಕರು ಒಬ್ರು, ಈ ತರ ನೂರು ಗಾಯಕರು ಅವರ ಅಭಿಮಾನಕ್ಕೆ ರಾಜಕಾರಣ ಅಷ್ಟು ಈಸಿ ಅಲ್ಲ. ಎಲ್ಲ ನೋವುಗಳನ್ನ, ಎಲ್ಲ ನೋವು ನೋವುಗಳನ್ನ, ಎಲ್ಲ ಕಷ್ಟಗಳನ್ನ ಎಲ್ಲ ಸ್ಯಾಕ್ರಿಫೈಸ್ ಮಾಡಿದಾಗ ಮಾತ್ರ ರಾಜಕಾರಣ. ಅವ್ರು ಈಗಾಗಲೇ ಎರಡು ಸತಿ ಎಲೆಕ್ಷನ್ ಫೇಸ್ ಮಾಡಿ ಅದನ್ನ ಒಂದು ಐವತ್ತು ವರ್ಷಕ್ಕಿಂತ ಹೆಚ್ಚು ಅನುಭವ ಆಗ್ಬಿಟ್ಟಿವರು ಇವಾಗ. ಆ ನೋವು ನಿಲುವು ನೋಡಿ. ಹಾಗಾಗಿ ಇಂಥ ಅಭಿಮಾನಿಗಳು ಸಾಕಷ್ಟು ಜನ ನಿಮ್ಮ ಜೊತೆ ಇರ್ತಾರೆ. ರಾಜಕಾರಣ ಬೇರೆ, ಈ ಒಂದು ಪ್ರೀತಿ ಎಲ್ಲೋ ಒಂದ್ ಕಡೆ ನಿಮ್ಗೆ ಕೆಲವೊಂದ್ರಲ್ಲಿ ನೋವಾದ್ರೂ ಕೂಡ ಈ ಒಂದು ಪ್ರೀತಿನ ನೀವು ನಿಮ್ಮ ತಂದೆಯವರು ನಿಮ್ಗೆ ಕೊಟ್ಟಂತ ಒಂದು ಒಂದು ಏನು ಜಾಗನ ಇಲ್ಲಿ ಮಾಡಿ ಅಂತ ಹೇಳಿ ನಿಮ್ಗೆ ಕೊಟ್ಟಂತ ಜಾಗನ ಏನು ನೀವು ಫುಲ್ಫಿಲ್ ಮಾಡ್ಕೊಂಡು ಎಲ್ಲ ನೋವನ್ನ ಅನುಭವಿಸ್ಕೊಂಡ್ ಬರ್ತೀರಾ. ಅದಕ್ಕಿಂತ ಹೆಚ್ಚಾಗಿ ಇಡೀ ಕರ್ನಾಟಕದಲ್ಲೇ ನಿಮ್ಮನ್ನ ಸಾಮಾನ್ಯ ಜನರು ಅವ್ರನ್ನ ನೀವು ನೋಡಿರಲ್ಲ, ಅವರು ನಿಮ್ಮನ್ನ ಬರೀ ಒಂದು ಎಲ್ಲೋ ಒಂದು ಮೊಬೈಲ್ ಎಲ್ಲ ನೋಡಿರ್ತಾರೆ. ಹಾಗಾಗಿ ಎಲ್ಲದಕ್ಕಿಂತ ಹೆಚ್ಚು ಆ ಪ್ರೀತಿ. ಸೊ ಹಾಗಾಗಿ ನಿಮಗೂ ಕೂಡ ಅದಾಗಲೇ ನಾವು ಹೇಳಂಗಿಲ್ಲ, ಬಂದ್ಬಿಟ್ಟಿದೆ. ಆ, ನೋಡಿ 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 ಅಭ್ಯಾಸ ಆಗಿದೆ. ಆ, ಸ್ವಾಮೀಜಿಯವರ ಆಶೀರ್ವಾದ, ಭಗವಂತನ ಆಶೀರ್ವಾದ ನಿಮಗಿರ್ಲಿ ಅಂತ ಹೇಳ್ತಾ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ವೇದಿಕೆ ಮುಖಂಡಗಳಿಗೂ ಹಾಗೂ ಮುಂದಾಗಿರ್ತಕ್ಕಂಥ ಎಲ್ಲ ನಮ್ಮ ನಾಗರಿಕರಿಗೂ ವಂದಿಸ್ತಾ ಒಂದು ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್.